ಬಂದೇ ಬರುವುದು ಒಳ್ಳೆಯ ದಿನ. ಹರಿದ ಚಾವಡಿಯಿಂದ ಸುರಿಯುವ ಮಳೆಹನಿಗೆ ಹೇಳುವೆನು ಆ ದಿನ ವಿದಾಯ. ಒಡೆದ ಹಂಚು ಮುರಿದ ಬಾಗಿಲಿನಿಂದ ಒಳನುಗ್ಗುವ ಹುಳ ಹುಪ್ಪಟೆಗಳಿಗೆ, ಸೊಳ್ಳೆ ಕೀಟಗಳಿಗೆ ಹೇಳುವೆನು ಆ ದಿನ ವಿದಾಯ. ಬಂದೇ ಬರುವುದು ಒಳ್ಳೆಯ ದಿನ. ತುತ್ತು ಅನ್ನ ತುಂಡು ಬಟ್ಟೆಗಾಗಿ ಹೊತ್ತು ಅರಿಯದೆ ದುಡಿದು ತಂದರೂ ಒಪ್ಪತ್ತಿಗೂ ಸಾಲದ ಈ ದಂಡು ಬಡತನಕ್ಕೆ ಹೇಳುವೆನು ಆ ದಿನ ವಿದಾಯ. ಬಂದೇ ಬರುವುದು ಒಳ್ಳೆಯ ದಿನ. ದಿಕ್ಕು ಅರಿಯದ ಸಾಧನೆಯ ಹಾದಿಯಲ್ಲಿ ಕಂಗೆಟ್ಟ ಕವಲು ದಾರಿಗಳಿಗೆ ಹೇಳುವೆನು ಆ ದಿನ ವಿದಾಯ. ಬಂದೇ ಬರುವುದು ಒಳ್ಳೆಯ ದಿನ. ಆಶಾದಾಯಕ ಮನೋಭಾವನೆಗೆ ಮತ್ತು ಉತ್ಸಾಹಕ್ಕೆ ಎಂದಿಗೂ ಹೇಳದಿರೋಣ ವಿದಾಯ.